ಆಗ್ತಾ ಇರೋದ್ರಿಂದ ಮಳೆ ಬಿದ್ದ ಮೇಲೆ ಮಾವು ತಿನ್ನಬಾರದು ಅನ್ನೋ ಊಹಾಪೋಹಗಳಿಂದಲೂ ಮಾವಿಗೆ ಡಿಮ್ಯಾಂಡ್ ಕಡಿಮೆ ಆಗಿರಬಹುದು. ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡೋ ಕೆಲವು ವಿಡಿಯೋಗಳು ಜನರು ಮಾವನ್ನ ತಿನ್ನದಂತೆ ಮಾಡಿರಬಹುದು ಅಂತ ವಿಜ್ಞಾನಿಗಳು ಹೇಳ್ತಾರೆ.
ಅಕಾಲಿಕ ಮಳೆಯಿಂದಾಗಿ ಮಾವಿನ ಒಂದು ಗುಣಮಟ್ಟ ಕಡಿಮೆ ಆಗುವಂಥದ್ದು, ಜೊತೆಗೆ ಈ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಕ್ಕಂಥ ಕೆಲವೊಂದು ವಿಡಿಯೋಗಳನ್ನ ನೋಡಿ ಗ್ರಾಹಕರು ಆ ಮಾವಿನ ಜ್ಯೂಸನ್ನ ಸೇವನೆ ಮಾಡುವಂಥದ್ದು ಕಡಿಮೆ ಆಗಿರುವಂತದ್ದು. ಹಾಗಾಗಿ ಈ ಫ್ಯಾಕ್ಟರಿಗಳಲ್ಲಿ ಪಲ್ಪ್ ಇದಕ್ಕೆ ಬೇಡಿಕೆ ಕಡಿಮೆ ಆಗಿ ರೈತರು ಆ ಒಂದು ದರದಲ್ಲಿ ಒಂದು ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ. ಇದು ಸಂಸ್ಕರಣೆಯ ಮಾವಿನ ಸಂಬಂಧಪಟ್ಟಂಗಾಯ್ತು. ಇನ್ನು ಟೇಬಲ್ ಪರ್ಪಸ್ ಏನು ಅಂತಂದ್ರೆ, ಆ, ಹೆಚ್ಚಾಗಿ ಮಾವು ಒಂದು ಡ್ರೈ ಲ್ಯಾಂಡ್ ಕ್ರಾಪ್ ಅಂತೀವಿ. ಅಂದ್ರೆ ಡ್ರೈ ಪೀರಿಯಡ್ ಇದ್ದಾಗ ಅದರ ಒಂದು ಉತ್ತಮವಾದಂತಹ ಗುಣಮಟ್ಟ ಬರುವಂತದ್ದು. ಆದ್ರೆ ನಮ್ಮಲ್ಲಿ ಏನಾಗಿದೆ, ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಅತಿ ಹೆಚ್ಚು ಮಳೆ ಒಂದು ಆಗಿರೋದ್ರಿಂದ ಆ ಆ ಗುಣಮಟ್ಟ ಒಂದಷ್ಟು ಕಡಿಮೆ ಆಗಿದೆ.
ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಮಾವು ಬೆಳೆಯುವ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಮಾವು ಅವಲಂಬಿಸಿ ನೆರೆಯ ಆಂಧ್ರ ಮತ್ತು ಇಂತಹ ಕ್ಲಿಷ್ಟ.
ಜನರು ಇದಾಗಿತ್ತು ಈ ಹೊತ್ತಿನ.